ಸೊ ಒಂದು statement, I think starting of Bigg Boss ಒಂದು ಟೂ ತ್ರೀ ವೀಕ್ಸ್ಗೆ ಅನ್ಕೊಂತೀನಿ, ಒಂದು ಸ್ಟೇಟ್ಮೆಂಟ್ ಬರುತ್ತೆ ಹೆಣ್ಮಕ್ಳ ವಿಚಾರದಲ್ಲಿ, ಬಳೆಗಳ ವಿಚಾರದಲ್ಲಿ. ಏನಕ್ಕೆ ಅಂದರೆ ಆ ಒಂದು ಸ್ಟೇಟ್ಮೆಂಟ್ ಮೈಟ್ ಬಿ ಅವರು ಫ್ಲೋ ಅಲ್ಲಿ ಹೇಳಿದ್ರು ಅಥವಾ ಆ ಒಂದು ಸಿಚುವೇಶನ್ಗೆ ಹೇಳಿದ್ರು ಗೊತ್ತಿಲ್ಲ, ಬಟ್ ಆ ಒಂದು ಸ್ಟೇಟ್ಮೆಂಟ್ ಶಕ್ತಿಯನ್ನ ಬಿಂಬಿಸುವಂತಹ ಹೆಣ್ಣು ಮಕ್ಕಳ ವಿಚಾರಕ್ಕೆ ಬಂದಂತಹ ಒಂದು ವಿಷಯಕ್ಕೆ ಬಂದಂಥದ್ದು. ಸೊ ಅದು ತುಂಬಾ ದೊಡ್ಡ ಇಶ್ಯೂ ಆಯಿತು ಕರ್ನಾಟಕದಲ್ಲಿ. ಮೇ ಬಿ ನನಗೆ ಗೊತ್ತಿರೋ ಪ್ರಕಾರ ಇಲ್ಲಿವರೆಗೂ ಬಿಗ್ ಬಾಸ್ನ ಅಟೆಂಡ್ ಮಾಡಿದಂತಹ ಅಷ್ಟು ಕಾಂಟೆಸ್ಟ್ ಕಂಟೆಸ್ಟೆಂಟ್ಗಳು ಕೂಡ ಅದನ್ನ ತಪ್ಪು ಅಂತ ಹೇಳಿ ವಾದ ಮಾಡಿದವ್ರೆ.
ಹ್ಮ್ ಹ್ಮ್ ಹ್ಮ್
ಸೊ ಯಾಕೆ ಅದಾಗಿದ್ದು?
ಸಿ ಅಲ್ಲಿ ವಿಷಯ ಏನಾಯ್ತು ಅಂತಂದ್ರೆ, ಅವ್ರೇನೋ ಒಂದು ಮಾತಾಡ್ತಾ ಇದ್ರು, ಟಾಸ್ಕ್ ಆಡ್ತಾ ಇದ್ರು, ಅಲ್ಲೊಂದು ಸಣ್ಣ ಪುಟ್ಟ ಜಗಳಗಳು ನಡೀತಾ ಇತ್ತು. ಜಗಳ ನಡೆದಾಗ ಅವ್ರೇನೋ ಒಂದು ಹೇಳಿದ್ದಾರೆ, ಸಂಗೀತ ಅವ್ರು ಅದನ್ನ ಎತ್ತಿ ಹಿಡ್ದಿದ್ದಾರೆ. ಜಗಳ ಆಗಿದ್ದ ಸ್ಪಾಟಲ್ಲಿ ನಾನಿರ್ಲಿಲ್ಲ, ಹಿಂದೆ ಟಾಸ್ಕ್ ವಿಚಾರವಾಗಿ ನಾನು ಅಲ್ಲಿ ಹಿಂದೆ ಇರ್ತೀನಿ. ಸ್ಪಾಟ್
ಏನೋ ಬೆರಣಿ ತಟ್ತಾ ಇದ್ರಿ ನೀವು, if I guess ಬೆರಣಿನೋ ಮಣ್ಣಿಂದ ಪಾಟ್ ಏನೋ ಮಾಡ್ತಾ ಇದ್ರಿ.
ಮಣ್ಣು ಮಣ್ಣು ಆ ಥರದ್ದೇನೋ ಒಂದು ಅದು ಏನೋ ಒಂದು ವಿಚಾರಗಳು ನಡೀತಿತ್ತು. ಅಂದ್ರೆ ನಾವು ಟಾಸ್ಕಲ್ಲಿ ಬ್ಯುಸಿ ಆಗಿದ್ವಿ. ಸೊ ಅವ್ರು ಬಂದು ಹೇಳ್ತಾರೆ, ಸಂಗೀತ ಅವ್ರು ಈ ಥರ ಹಿಂಗೆ ಹೇಳಿದ್ರು ಅಂತ ಹೇಳ್ತಾರೆ. ನನ್ ನನಗೊಂದು ಬುದ್ಧಿ ಏನಿದೆ ಅಂತಂದ್ರೆ, ಎರಡು ಸೈಡ್ ಮ್ಯಾಟ್ರನ್ನ ತಿಳ್ಕೊಳ್ದೆ ನಾನು ಯಾವತ್ತೂ ಮಾತಾಡಲ್ಲ. ಸೊ ನನಗೆ ವಿನಯ್ ಸೈಡ್ ಆಫ್ ಸ್ಟೋರಿ ಗೊತ್ತಿರಲಿಲ್ಲ, ಅವ್ನು ಹಿಂಗೆ ಹೇಳ್ದ ಅಂತ ಹೇಳಿದ್ ಬಂತು. ಬಟ್ ಏನಂದ್ರೆ, ಸಂಗೀತನ ನಾನು ಆ ಸಮಯದಲ್ಲಿ ಒಂದು ಸಣ್ಣ ಮಗು ಅನ್ನೋ ಥರ ನೋಡ್ತಿದ್ದೆ. ಸೊ ಏನೋ ಕಂಪ್ಲೇಂಟ್ ಮಾಡ್ತಿದ್ದೆ.
ಬಾಂಡಿಂಗ್ ಚೆನ್ನಾಗಿತ್ತು ನಿಮ್ದೆಲ್ಲ, ಅವು ಬಾಂಡಿಂಗ್ ಚೆನ್ನಾಗಿತ್ತು ಸ್ಟಾರ್ಟಿಂಗ್ ಅಲ್ಲಿ.
ಹೌದು ಹೌದು, ಅಂದ್ರೆ ಒಂದು ಮಗು ಅನ್ನೋ ರೀತಿಯಲ್ಲಿ ಚಿಕ್ಕ ಹುಡುಗಿ ಏನೋ ಗೊತ್ತಾಗಲ್ಲ ಬಿಡು ಅನ್ನೋ ಥರನೇ ನೋಡ್ತಾ ಇದ್ದೆ ನಾನು. ಸೊ ಅವಾಗ ಏನಾಗ್ತಿತ್ತು, ಅವ್ರು ಬಂದು ಹೇಳಿದಾಗ ಈ ಮಕ್ಳು ಬಂದು ಕಂಪ್ಲೇಂಟ್ ಮಾಡ್ತಾರಲ್ಲ, ಆ ಥರ ಫೀಲ್ ಆಗ್ತಿತ್ತು. ಲೈಕ್ ಹಾಂ ಓಕೆ ಓಕೆ ಮಾತಾಡೋಣ ನೋಡೋಣ ಅನ್ನೋ ಥರದಲ್ಲಿ ನಾನು ಅದನ್ನು, ಯಾಕಂದ್ರೆ ನನಗೆ ಅವ್ರ ಸೈಡ್ ಆಫ್ ಸ್ಟೋರಿ ಕೂಡ ನೋಡ್ಕೋಬೇಕಾಗಿತ್ತು. Because ವಿಚಾರಗಳು ಯಾವಾಗ ಹೇಗೆ ತಿರುಗುತ್ತೆ ಅಂತ ಹೇಳೋಕ್ಕಾಗಲ್ಲ. ನಾನು ಅಲ್ಲಿ ನಿಂತ್ಕೋಬೋದಾಗಿತ್ತು, ಬಟ್ ಇವ್ರು ಒಬ್ಬರೇ ಮಾತನ್ನ ಕೇಳ್ಕೊಂಡು ಅಪ್ಪಿ ತಪ್ಪಿ ವಿನಯ್ ಅಲ್ಲಿ ಅವ್ರು ತಪ್ಪಿರ್ಲಿಲ್ಲ ಅಂತ ಅಂದಿದ್ದಿದ್ರೆ, ಇವ್ರು ಅದನ್ನ ತಪ್ಪಾಗಿ ಕೇಳಿಸ್ಕೊಂಡಿದ್ದಿದ್ರೆ, ಅವಾಗ ನಾವು ಅದ್ರ ಪರವಾಗಿ ನಿಂತ್ಕೊಂಡಿದ್ರೆ ಅವರನ್ನು ನಾವು ತೀರಾ ಕೆಡ್ದ ಕೆಟ್ಟದಾಗಿ ಟ್ರೀಟ್ ಮಾಡ್ದಂಗೆ ಆಗ್ಬಿಡುತ್ತೆ. ಆ ಒಂದು ವಿಚಾರ ನನ್ನ ತಲೆಯಲ್ಲಿತ್ತು. ಆ ಕಾರಣಕ್ಕೆ ನಾನು ಅವತ್ತು ಆ ಒಂದು ಆರ್ಗ್ಯುಮೆಂಟಲ್ಲಿ ನಿಲ್ಲಕ್ಕಾಗ್ಲಿಲ್ಲ. ಯಾಕಂತಂದ್ರೆ ಇವ್ರ ಸೈಡ್ ಆಫ್ ಸ್ಟೋರಿನ ಕೇಳ್ದಿರೆ, ಅವ್ರು ಅದ್ರ ನಿಜವಾಗ್ಲೂ ಹೇಳಿದಾರೋ ಇಲ್ವೋ ಅನ್ನೋದನ್ನ ಕಿವಿಗೆ ನಾನು ಹಾಕೊಳ್ದಿರೆ, ಅಥವಾ ನನ್ನ ಕಿವಿಗೆ ಕೇಳಿಸೇ ಇಲ್ಲ ಮಾತು, ಹಂಗಿದ್ದಾಗ ನಿಂತು ಕಾರ್ಡ್ ಪ್ಲೇ ಮಾಡ್ದಂಗೆ ಆಗತ್ತೆ ಅನ್ನೋದೊಂದೇ ನನ್ನ ತಲೆಯಲ್ಲಿ ಇದ್ದಿದ್ದು.
ಹ್ಮ್
ಸೊ ಹಾಗಾಗಿ ನಾನು ಅವತ್ತು ನಿಲ್ಲಿಲ್ಲ ಆ ಒಂದು ಮಾತಿಗೆ. ಅವ್ರು ನಿಂತರು, ಯಾಕಂದ್ರೆ ಅವ್ರು ಕಣ್ಣಾರೆ ನೋಡಿದರೆ ಕಿವಿಯಾರ ಕೇಳಿಸ್ಕೊಂಡಿದ್ದಾರೆ. ಅವ್ರು ನಿಂತರು, ಆ ವಿಚಾರವಾಗಿ ಒಂದಷ್ಟು ವಿವಾದಗಳು ನಡೀತು. ಆ ಮಾತುಗಳು ನಡಿಬೇಕಾದ್ರೂ ಕೂಡ ಅವ್ರು ಅದನ್ನೇ ಕಂಟಿನ್ಯೂ ಮಾಡಿದ್ರು. ಆ ಅಲ್ಲಿ ಅಷ್ಟೇ ನಡೆಯೋದು. ಏನಂದ್ರೆ ಈ ವ್ಯಕ್ತಿ ಏನೋ ಒಂದು ಹೇಳ್ಬೇಕು ಅಂತ ಆ ಸಮಯದಲ್ಲಿ ಹೇಳ್ಬಿಡ್ತಾರೆ, ಅದಾದ್ಮೇಲೆ ಅವ್ರು ರಿಯಲೈಸ್ ಮಾಡ್ಕೊಂತಾರೆ. ರಿಯಲೈಸ್ ಮಾಡ್ಕೊಳ್ಳೋ ಹೊತ್ತಿಗೆ ಅದು ತುಂಬಾ ದೊಡ್ಡ ವಿಷಯ ಆಗೋಗಿತ್ತು.
ಓಕೆ
ನಮಗ್ ವಿಚಾರಗಳು ಗೊತ್ತಾಗಲ್ವಲ್ಲ. ಸುದೀಪ್ ಸರ್ ಬಂದು ಹೇಳೋ ಹೊತ್ತಿಗೆ ಅದು ಆಲ್ರೆಡಿ ತುಂಬಾ ದೊಡ್ಡ ವಿವಾದ ಆಗೋಗಿತ್ತು, ಅದು ನಮಗ್ ಗೊತ್ತಾಗಿರ್ಲಿಲ್ಲ. ಆ ಇವ್ರಿಗೇನು ಹೆಣ್ಮಕ್ಳು ಸುತ್ತ ಇವ್ರು ಇರ್ತಾರೆ ಅಂತ, ಇವಾಗ ಹೆಂಗೆ ಪ್ರತಾಪ್ಗೆ ದೀದಿಯರ್ ಸುತ್ತ ಇರ್ತಾರೆ ಅಂತ ಹೇಳ್ತಾರೆ, ಅದೇ ರೀತಿಯಾಗಿ ಕಾರ್ತಿಕ್ಗೆ ಹೆಣ್ಮಕ್ಳು ಸುತ್ತ ಇರ್ತಾರೆ ಅನ್ನೋ ಒಂದು ಅರ್ಥದಲ್ಲಿ ಹೇಳಿದ್ದೆ ಅಂತ ಆಮೇಲೆ ಹೇಳಿದ್ರು. ಬಟ್ ಪದಗಳ ಬಳಕೆಯನ್ನ ನೋಡ್ಕೊಳ್ದೆ ಹೋದ್ರೆ ಅವ್ರಿಗೆ ಅದು ಏಟ್ ಬೀಳುತ್ತೆ ಅಂತ ಅದನ್ನ ನೋಡಿದ್ರೆ ನಮ್ಗೆ ಅರ್ಥ ಆಯ್ತು.
ಓಕೆ ಡೇ ಒನ್ ಇಂದ ತನೀಶ್ ಅವ್ರನ್ನ ನಾವು ನೋಡಿದ್ದು ಸ್ಟಾರ್ಟಿಂಗ್ ಅಲ್ಲಿ ನೀವು, ಸಂಗೀತ, ಕಾರ್ತಿಕ್ ಒಂದು ಗುಂಪಾಗಿದೆ. ಬಟ್ ಎಲ್ಲ ಒಂದು ಒಂದು ಕಡೆಯಲ್ಲಿ ಮಧ್ಯ ಸಂಗೀತ ಅವ್ರು ಬಿಟ್ಟು ಹೋದ್ರು. ಬಟ್ ಡೇ ಒನ್ ಇಂದ ತನಿಷಾ ಮತ್ತೆ ಕಾರ್ತಿಕ್ ಒಂದಾಗೇ ಇದ್ರು. ಸೊ ಎಲ್ಲೋ ಒಂದ್ ಕಡೆ ಆ, ತನೀಶ್ ಅವರ ಸೋಲಿಗೆ ಆ ಒಂದು ಆ, ಬಾಂಧವ್ಯನೂ ಕಾರಣ ಆಯ್ತು. ಏನಕ್ಕೆ ಅಂದ್ರೆ, ಸೊ ಎಲ್ಲೋ ಒಂದ್ ಕಡೆ ನಿಮ್ಮ ಮೇಲೆ ಹೋಗ್ಬೇಕಾದಂತ ಕಾನ್ಸಂಟ್ರೇಟ್ ಜನಕ್ಕೆ ಕಾರ್ತಿಕ್ ಅವ್ರ ಮೇಲೆ ಹೋ- ಹೋಗ್ಬಿಟ್ಟು ನಿಮ್ಮನ್ನ ಹೊರಗಡೆ ಕರ್ಸೋಂತ ಸಾಧ್ಯತೆನೂ ಏನಾದ್ರೂ ಇರಬಹುದಾ?
I don't think so actually.
hmm
ಏನಂತಂದ್ರೆ, ಅವ್ರು ಅಂದರೆ ನಮ್ಮ ವೇ ಆಫ್ ಥಿಂಕಿಂಗ್ ಒಂದೇ ಥರ ಇರ್ತಿತ್ತು. ಯಾರ್ದಾದ್ರೂ ಒಂದು ರಿಸಲ್ಟ್ ಹೇಳಬೇಕಾದ್ರೆ ಅದು ಹೆಚ್ಚು ಕಮ್ಮಿ ಮ್ಯಾಚ್ ಆಗ್ತಾ ಇತ್ತು, ಹೆಚ್ಚು ಕಮ್ಮಿ ಮ್ಯಾಚ್ ಆಗ್ತಾಯಿತ್ತು, ಮೋಸ್ಟ್ ಆಫ್ ದೆಮ್ ಮ್ಯಾಚ್ ಆಗ್ತಿತ್ತು. ಆ, ಆ ಥರ ಇದ್ದಾಗ ಅವ್ರು ಅವ್ರದ್ದೇ ಆಗಿರುವಂಥ ಡಿಸಿಷನ್ ತೊಗೊತಾಯಿದ್ರು, ನಾನು ನಂದೇ ಆಗಿರುವಂಥ ಡಿಸಿಷನ್ಸ್ ತಗೊಳ್ತಾ ಇದ್ದೆ. ಹಂಗಿದ್ದಿದ್ರೆ ಅಯ್ಯಪ್ಪ ನನ್ನ ನಾಮಿನೇಟ ಮಾಡ್ತಿರ್ಲಿಲ್ಲ.
ಹ್ಮ್ ಹ್ಮ್.